ಈ ವರ್ಷದ ರಾಶಿ ಭವಿಷ್ಯ, ವರ್ಷದ ಫಲ ಸಂಪೂರ್ಣವಾಗಿ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮ್ಗೆ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಆದಾಯ ವ್ಯಯಗಳನ್ನ ನಾವು ನೋಡೋದಾದ್ರೆ ರಾಶಿಗಳಲ್ಲಿ ಮೇಷ ಮತ್ತೆ ವೃಶ್ಚಿಕ, ಆದಾಯ ಎರಡು, ವ್ಯಯ ಹದಿನಾಲ್ಕು. ಅಂತಂದ್ರೆ ಮೇಷ ಮತ್ತೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಆದಾಯ ಅಂತಂದ್ರೆ ಎರಡು ರೂಪಾಯಿ ಗಳಿಸಿದ್ರೆ ಹದಿನಾಲ್ಕು ರೂಪಾಯಿನ ಖರ್ಚೇ ಇರುತ್ತೆ. ಹೀಗಿರುತ್ತೆ ನಿಮ್ಮ ಭವಿಷ್ಯ. ಇನ್ನ ಆರೋಗ್ಯ ಮೂರು, ಅನಾರೋಗ್ಯ ಸೊನ್ನೆ. ಪರವಾಗಿಲ್ಲ, ಆರೋಗ್ಯ ಚೆನ್ನಾಗಿದೆ. ಮೇಷ ಮತ್ತೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಆರೋಗ್ಯ ಪರವಾಗಿಲ್ಲ, ಆರೋಗ್ಯವಾಗಿರ್ತೀರಿ. ಅನಾರೋಗ್ಯ ಸ್ವಲ್ಪ ಸೊನ್ನೆ ಇದೆ. ಹಾಗಾಗಿ ಅನಾರೋಗ್ಯದ ಒಂದಿಷ್ಟು ಸಂಕಷ್ಟಗಳನ್ನ ತಾವು ಗಮನಿಸೋದಿರೋದಿಲ್ಲ. ಭಗವಂತನ ಅನುಗ್ರಹ ನಿಮಗಿದೆ. ಇನ್ನ ರಾಜಪೂಜಾ ಐದು, ರಾಜಕೋಪ ಆರು. ಎಲ್ಲೋ ಒಂದ್ ಕಡೆ ತಾವು ಸಮಾಜದಲ್ಲಿ ಈ ಒಂದು ವಿಚಾರದಲ್ಲಿ ಸಾಧಾರಣವಾಗಿ ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಒಂದಿಷ್ಟು ಉನ್ನತ ಸ್ಥಾನಕ್ಕೆ ಬರಬೇಕು ಎಂಬತಕ್ಕಂಥ ಒಂದು ಮಹದಾಸೆ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ತಮ್ಮ ಶ್ರಮ ಇದೆ, ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನಾವು ಗಮನಿಸೋದಾದ್ರೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಕ್ಷೀಣಿಸ್ತಕ್ಕಂಥದ್ದಿರುತ್ತೆ. ಆದ್ರೆ ಯಾವುದಕ್ಕೂ ಕೂಡ ಯೋಚನೆ ಬೇಡ, ಎಲ್ಲವಕ್ಕೂ ಕೂಡ ಭಗವಂತ ಇದ್ದಾನೆ. ಭಗವಂತನನ್ನ ನಂಬಿ ತಾವು ಮುಂದುವರೆದಿದ್ದೆ ಆದ್ರೆ ಖಂಡಿತ ಒಳಿತಾಗ್ತಕ್ಕಂಥದ್ದಿರುತ್ತೆ. ಸುಖ ಮೂರು, ದುಃಖ ಮೂರು, ಎರಡು ಸರಿ ಸಮ ಪ್ರಮಾಣವಾಗಿದೆ, ಏನು ಸಮಸ್ಯೆ ಇಲ್ಲ. ಎಷ್ಟು ಸಂತೋಷವಾಗಿರ್ತೀರೋ ಅಷ್ಟೇ ಒಂದಿಷ್ಟು ಕ್ಷಣದ ದುಃಖವನ್ನು ಕೂಡ ಅನುಭವಿಸ್ತೀರಿ.